ಹೋಗ್ತೀನಿ, ಸಿ ಗಂಟ ಹೋಗ್ತೀನಿ. ಇವಾಗ ಏನು ರಾಮೇಗೌಡರು ಇದ್ದಾರೆ ಡಿ ಟಿ, ಅಲ್ಲಿ ಗಂಟನೂ ಹೋಗ್ಬಿಡ್ತೀನಿ ಅಂತ ನಾನು ಸ್ವಲ್ಪ ಮಾತಾಡಿದೆ.
ಹ್ಮ್ ಹ್ಮ್ ಖಂಡಿತ ನಿಮ್ಗೆ ಹೊಟ್ಟೆ ಉರಿದಿರುತ್ತೆ.
ಹೊಟ್ಟೆ ಉರಿದಿರ್ತದೆ.
ಅನ್ನ ಕೊಡೋ ಸಂಸ್ಥೆಗೆ ಅನ್ಯಾಯ ಮಾಡ್ತಾ ಇರುವಾಗ ನಿಮ್ ಸಹಜವಾಗಿ ಹೊಟ್ಟೆ ಉರಿದಿರುತ್ತೆ.
ಹೌದು ಹೌದು. ಯಾಕಂದರೆ ನನಗೆ ಒಬ್ಬರು ಸೀನಿಯರು, ನಮಗೆ ನಾನು ತೊಂಬತ್ತೆಂಟರಲ್ಲಿ ಇಲ್ಲಿ ಬಂದಾಗ ಶಿವರುದ್ರಪ್ಪ ಅಂತ ಎ ಅಸಿಸ್ಟೆಂಟ್ ಇಂಜಿನಿಯರು, ಕರಪ್ಷನ್ನೇ ಇಲ್ಲ ಸರ್.
ಹ್ಮ್ ಹ್ಮ್
ಎಲ್ರೂ ಕೂಡ ಸರ್ ನಮಸ್ಕಾರ ಸರ್, ನಮಸ್ಕಾರ ನಮಸ್ಕಾರ ಅಂದರೆ ಫೀಲ್ಡಲ್ಲಿ ಜನ ಹಂಗಂದ್ರೆ ಹಿಂಗೆ ಅನ್ನೋರು.
ಹ್ಮ್
ಮೂರು ಮೂರು ಜನನ ಹಾಕೊಂಡು ಆ ವಯಸ್ಸಲ್ಲಿ ಮೂರು ಮೂರು ಜನ ಹಾಕೊಂಡು ನಮಗೆ ಫೀಲ್ಡೆಲ್ಲ ತೋರಿಸಿ ಬಂದರು.
ಹ್ಮ್ ಹ್ಮ್
ಅವ್ರ ಹತ್ರ ನಾವು ಕಲ್ತಿರೋ ಪಾಠನ ಇವತ್ತು ನಾವು ದುರುಪಯೋಗ ಚಿ ದುರುಪಯೋಗ ಪಡಿಸ್ಕೊಂಡ್ಬಿಟ್ರೆ ಹತ್ತು ರೂಪಾಯಿ ಸಿಗ್ತದೆ ಅಂತ ಸಂಸ್ಥೆ ಮಾಡ್ಬಿಟ್ರೆ ನಾವಿದ್ರೆ ಏನು ಬಂತು ಪ್ರಯತ್ನ?
ಚಿಕ್ಕ ಹುಡುಗರ ಹತ್ರ. ಹೌದು. ಹ್ಮ್ ಖಂಡಿತ.
ಎಲ್ಲರೂ ಒಳ್ಳೆ ಕೆಲಸ ಮಾಡಿದವರು ಸತ್ತವ್ರೆ, ಕೆಟ್ಟ ಕೆಲಸ ಮಾಡಿದವರು ಸತ್ತವ್ರೆ.
ಕೆಟ್ಟ ಸತ್ತೋಗಿದೆ.
ಹಣೆ ಬರಕ್ಕೆ ಹೊಣೆ ಯಾರು ಅನ್ನಂಗೆ.
ಖಂಡಿತ
ಬಟ್ ನಾವು ಇರ್ಬೇಕಾದ್ರೆ ಏನಾದ್ರು ಒಂದು ದಾರಿ ಮಾಡಬೇಕು ಅನ್ನೋದನ್ನ ನನಗೆ ಸಾರ್ಥಕ ಆಯ್ತು.
ಖಂಡಿತ. ಸರ್, ಅಂದಾಜು ಇವಾಗ ನಿಮ್ಮ ಪ್ರಕಾರ ಸಂಸ್ಥೆಗೆ ಮೋಹಿತಾಯಿಂದ ಎಷ್ಟು ನಷ್ಟ ಉಂಟಾಗಿರ್ಬೋದು?
ಹ್ಮ್ ಹ್ಮ್ ಸರ್, ನಷ್ಟದ ಬಗ್ಗೆಗೆ ಹೇಳ್ಬೇಕು ಅಂತಂದ್ರೆ ಹೇಳಕ್ಕಾಗಲ್ಲ ಸರ್, ಅಷ್ಟೊಂದಿದೆ ಸರ್.
ಅಷ್ಟೊಂದಿದೆಯಾ
ಯಾಕಂದ್ರೆ ಇನ್ನೂರು ಮೀಟ್ರ್ ಡೂಪ್ಲಿಕೇಟ್ ಸಿಂಗಲ್ ಪೇಸ್ ಏವೆ ಅಂದರೆ ನನಗೆ ಬಂದು ಮಾಹಿತಿ ಬಂದಿರೋದು.
ಬೆಳಕು ಬಂದಿರೋದು? ಬಂದ ಮಾಹಿತಿ ಪ್ರಕಾರ.
ಹಾಂ, ಆಮೇಲೆ ಒಂದೊಂದು ಸ್ಪಾಟಲ್ಲಿ ನನಗೆ ಸಿಕ್ಕಿರೋವಂಥದ್ದು.
ಹ್ಮ್ ಇನ್ನು ಇನ್ ಡೆಪ್ತ್ ಹೋದ್ರೆ ಇನ್ನೆಷ್ಟಿರ್ಬೋದು ಅಂತ.
ಸ್ಪಾಟ್ಗೆ ಹೋಗಿದ್ದು, ಸ್ಪಾಟ್ಗೆ ಹೋಗಿದ್ದೆ, ಸ್ಪಾಟ್ಗೆ ಹೋಗಿ ನೋಡ್ಕೊಂಬಂದಿರೋಂಥದ್ದು.
ಹಾ ಹ್ಮ್ ಹ್ಮ್
ಅದು ಯಾವುದೋ ನಮ್ಮಲ್ಲಿ ಒಂದು ಜಿ ವೈಸ್ ಇದೆ, ಒಂದು ಟ್ರಾನ್ಸ್ಫಾರ್ಮರ್ ಇದೆ.
ಹ್ಮ್ ಹ್ಮ್
ಅಲ್ಲಿ ನಾವು ಕೆಲಸ ಮಾಡ್ಬೇಕಾದ್ರೆ ಕೃಷ್ಣ ಸಾಕ ಕೆಲಸ ಮಾಡ್ಬೇಕಾದಾಗ ನೋಡಿದೆ, ಏನ್ರಿ ಬಿಲ್ ಕೊಟ್ರಿ ನಿಮ್ಮದು?
ಹ್ಮ್
ಕೊಟ್ಟರು. ಎಲ್ರಿ ಬಿಲ್ಲು? ಇಲ್ಲ.
ಹ್ಮ್
ಮೀಟ್ರದೇ ಸೀರಿಯಲ್ ನಂಬರು, ಫೋಟೋ ಹೊಡ್ಕೊಂಡೆ. ಫೋಟೋ ಹೊಡ್ಕೊಂಡು ಸೀರಿಯಲ್ ನಂಬರ್ ಎಲ್ಲ ನೋಡಿದೆ.
ಹ್ಮ್
ಯಾವುದೋ ಏರಿಯಾ,
ಓ, ಈ ಏರಿಯಾಕ್ಕೆ ಸಂಬಂಧ ಇಲ್ಲ ಅದು.
ನಮ್ಮ ಏರಿಯಾಕ್ಕೆ ಎಲ್ಲ ಕಣ್ಮಿಣಿಕೆ
ಯಾವ ಗಂಡು?
ಕಣ್ಮಿಣಿಕೆ ಇದು ನಮ್ಮ ನಮ್ಮದೇ ಕೆಂಗೇರಿ ಆ ಕಡೆಗೆ ಪಕ್ಕದ ಮೈಂಡಮ್ ಅಲ್ಲಿರೋದು ಮೀಟ್ರು ಇಲ್ಲಿಗೆ ಹಾಕೊಂಬಂದ್ಬಿಡ್ತದೆ.
ಓ, ಪಕ್ಕದ ವೈಂಡಮ್ಮು. ಹಾ ಹಾ
ಈ ಪಾರಳ ಬರ್ತಾವಲ್ಲ ಸರ್, ಈ ಗಿಣಿ ಗಿಣಿ ಪಾಪ ಮೋಹಿತ ಅವ್ರ ಥರ ಬಂದ್ಬಿಟ್ಟದೆ.
ಓಹೋ. ಹಾ ಓಹೋ ಹೋ. ಹ್ಮ್
ಇಂತಿಂಥವೆಲ್ಲ ಹೇಳಿದ್ರು. ಆವಾಗ ನನಗೆ ಎತ್ತು ಬಿಡ್ತು ಸರ್, ಅದೇನಾಗಲಿ. ಆಮೇಲೆ ಜೆಗಳನ್ನೆಲ್ಲ ಕರ್ಕೊಂಡೋದೆ, ತೋರಿಸ್ದೆ, ಸ್ವಲ್ಪ ಎಲ್ಲ ನೋಡ್ರಿ, ಕರಪ್ಷನ್ ಎಲ್ಲ ಇರೋವೆಲ್ಲ ಸ್ವಲ್ಪ ಸರಿ ಮಾಡ್ಕೊಳ್ಳಿ. ನಾನು ಮೇಲ್ಗಡೆ ಹೋದರೆ ಇನ್ನೂರು ಮೀಟ್ರ್ ಅಂದರೆ ಸಬ್ ಡಿವಿಷನ್ ಫುಲ್ಲು ಬರ್ತಾರೆ, ಎಲ್ರಿಗೂ ಬರ್ತದೆ.
ಹ್ಮ್ ಹ್ಮ್
ವೈಡಮ್ ಟ್ವೆಂಟಿಗೂ ಬರ್ತದೆ, ಟ್ವೆಂಟಿ ಒನ್ಗೂ ಬರ್ತದೆ, ಟ್ವೆಂಟಿ ಟೂಗೂ ಬರ್ತದೆ, ಟ್ವೆಂಟಿ ಫೈವ್ಗೂ ಬರ್ತದೆ. ಅವಾಗ ಟ್ವೆಂಟಿ ಒನ್ ಒಂದೇ ಇದ್ದಿದ್ದು ನಮ್ಮ ವೈಂಡಮ್ ನಾನು ಕೆಂಗೇರಿಗೆ ತೊಂಬತ್ತೆಂಟರಲ್ಲಿ ಬಂದಾಗ.
ಎಲ್ಲ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಟ್ವೆಂಟಿ ಒನ್ ಹೋಗಿ ಟ್ವೆಂಟಿ ಟೂ ಎರಡು ಬೈಫರ್ಕೇಷನ್ ಆಯಿತು.
ಹ್ಮ್
ಸೊ ಟ್ವೆಂಟಿ ಟೂನ ಬಂದು ಟ್ವೆಂಟಿ ಫೈವು ಟ್ವೆಂಟಿ ಟೂ ಆಯಿತು, ಟ್ವೆಂಟಿನ ಟ್ವೆಂಟಿ ತ್ರೀ ಆಯಿತು, ಎರಡು ಬೈಫರ್ಕೇಷನ್.
ಹ್ಮ್ ಹ್ಮ್
ಟ್ವೆಂಟಿ ಒನ್ನ ಬಂದು ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಇದೆ. ಇವಾಗ ಕೆ ಫೋರ್ ಆಯಿತು.
ಓಕೆ ಸರ್, ಇವಾಗ ಏನಾಗಿದೆ, ಸಂಸ್ಥೆಯಲ್ಲಿ ಅನ್ನ ಕೊಡ್ತಾ ಇದೆ, ಜೀವನ ಕೊಟ್ಟಿದೆ, ಒಳ್ಳೆ ಸಂಬಳ, ಸಮೃದ್ಧಿ ಸಂಬಳ.
ಒಳ್ಳೆ ಸಂಬಳ. ಹೌದು ಸರ್, ಒಳ್ಳೆ ಸಂಬಳ.
ನಮ್ಮ ಇಂಧನ ಇಲಾಖೆಯಲ್ಲಿ ಇಲ್ಲಿ ಕೊಡಂತ ಸಂಬಳ ಬೇರೆ ಯಾವ ಇಲಾಖೆನೂ ಕೊಡಲ್ಲ.
ಹೌದು, ಕೊಡಲ್ಲ.
ಸಮೃದ್ಧಿ ಸಂಬಳ, ಕೈ ತುಂಬಾ ಸಂಬಳ.
ಬಟ್ ಸೇಫ್ಟಿಯಾಗಿ ನಾವು ಕೆಲಸ ಮಾಡ್ಕೊಂಡೋದ್ರೆ ಲಾಸ್ಟ್ವರೆಗೂ ನಾವು ಬದುಕಬಹುದು.
ಕೆಲಸ ಮಾಡಿದ್ರೆ ನಿಮ್ಮಂಗೆ ರಿಟೈರ್ಡ್ ಆಗ್ಬಿಟ್ಟು ಮನೆಗೆ ಬರ್ಬೋದು, ಇಲ್ಲ ಅಂದ್ರೆ ಜೀವನದಿಂದ ರಿಟೈರ್ಡ್ ಆಗಿ ಹೋಗ್ಬೋದು ಅಲ್ವಾ ಸರ್?
ಹೌದು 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 ಹೌದು.
ಇಷ್ಟೆಲ್ಲ ಕೊಟ್ರು ಇವರು ಈ ರೀತಿಯ ಕರಪ್ಷನ್ ಮಾಡೋದಕ್ಕೆ ಕಾರಣ ಏನಿರ್ಬೋದು ಸರ್?
ದೌರ್ಜನ್ಯ ನಾನು ಅನ್ನೋ ಒಂದು ದರ್ಪ, ದುರಹಂಕಾರ.
ದುರಂಕಾರ. ಆಮೇಲೆ ಇವ್ರು ಪ್ರಮೋಷನ್ ತಗೊಳ್ಳೋದಕ್ಕೆ
ಆಮೇಲೆ ಜೊತೆಗೆ ಜೊತೆಗೆ ಒಬ್ಬೊಬ್ರು ಕರಪ್ಷನ್ ಆಫೀಸರ್ಗಳು ಅವ್ರಿಗಿಂತ ಮೇಲೆ ಅಧಿಕಾರಿಗಳು ಇರ್ತಾರಲ್ಲ, ಸೊ ಅವರು ಮಿಂಗಲ್ ಆಗ್ಬಿಟ್ಟಿರ್ತಾರೆ.
ಮೇಲಧಿಕಾರಿಗಳಾಗಿರ್ತಾರೆ. ಹೌದು, ಇವಾಗ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ಸರ್, ಆ ಈ ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾನೆ ಅಂದ್ರೆ ಸುಮ್ ಸುಮ್ನೆ ತಪ್ಪು ಮಾಡಿರಲ್ಲ, ಇವ್ರಿಗೊಂದು ಪ್ಲೇಸಿಗೆ ಟ್ರಾನ್ಸ್ಫರ್ ಆಗ್ಬೇಕು, ಪ್ರಮೋಷನ್ ಬರಬೇಕು, ಇನ್ಕ್ರಿಮೆಂಟ್ಸ್ ಬರಬೇಕು ಅಂದಾಗ ಇವ್ರ ಮೇಲಧಿಕಾರಿಗಳಿಗೆ ಇವರು ಇಲ್ಲಿಂದ ದುಡ್ಡು ಕೊಡ್ಬೇಕು.
ಹ್ಮ್ ಹ್ಮ್ ಹೌದು ಹೌದು.
ಈ ದುಡ್ಡು ಕೊಟ್ಟಾಗ ಇದನ್ನ ರಿಕವರಿ ಮಾಡ್ಬೇಕಲ್ಲ, ಇವ್ರು ಸಹಜವಾಗಿ ಫೀಲ್ಡ್ ಅಲ್ಲಿ ದುಡ್ಡು ಮಾಡಕ್ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ ಸರ್?
ಹ್ಮ್ ಇವ್ರೇ ಫೀಲ್ಡ್ ಸ್ಟಾರ್ಟ್ ಮಾಡ್ಬಿಟ್ರು.
ಕರೆಕ್ಟ್ ಅಲ್ವಾ ಸರ್? ಅದು ಏನ್ ತಪ್ಪಿದ್ಯಾ Sir?
ಹೌದೌದು ಹೌದೌದು, hundred percent hundred percent sir.
ಇವಾಗ ಬಿಡದಿಲಿ ರಾಜಶೇಖರ್ ಅನ್ನುವ ಒಬ್ಬ ಕಾರ್ಯಕರ್ತರು
ನಾವು ಎಷ್ಟೋ ಜನ ಎ ಡಬಲ್ಗಳನ್ನ ನೋಡಿದೀನಿ ಸರ್, ಯಾರೂ ಆ ರೀತಿ ಒಳಗೆ ಕೆಲಸ ಮಾಡಲಿಲ್ವಲ್ಲ ಸರ್.
ಹ್ಮ್ ಹ್ಮ್
ಕರಪ್ಷನ್ ಅನ್ನೋದೇ ಇಲ್ಲ. ಅವರೇ ನೀವು ಇಷ್ಟು ಕೊಡಬೇಕು ದುಡ್ಡು, ಅಷ್ಟು ಕೊಡಬೇಕು ಅಂತ ಹೇಳ್ದವರೇ ಇಲ್ಲ.
ಫಿಕ್ಸ್ ಯಾರು ಮಾಡಿದ್ದಿಲ್ಲ,
ಇವರು ಮೋಹಿತ ಮತ್ತೆ ಅಶೋಕ್ ಎಂಡೆಗರೆ ನನ್ನ ಕಣ್ಣಲ್ಲಿ ತಿಳಿದಿರ್ಬೇಕಾದ್ರೆ ಅವರಿಬ್ಬರೇ
ಇಬ್ರು. ಹ್ಮ್ ಇಬ್ರು ಸೇರಿ ಮಾಡಿದಂತ ಕೆಲಸ ಇದು.
ಇಬ್ರು ಸೇರಿದಂತ ಮಾಡಿದ್ರು. ಯಾಕಂದ್ರೆ ಅವ್ರು ತಡಿಕೊಂಡ್ ಬರ್ಬೇಕಾಗಿರ್ಲಿಲ್ವಲ್ಲ.
ಹ್ಮ್
ಏನಪ್ಪ ಈ ತರ ಎಲ್ಲ ಸೀರಿಯಲ್ ನಂಬರ್ ಎಲ್ಲ ಹಾಕ್ಬಿಟ್ಟು ಈ ತರ ಕರಪ್ಷನ್ ಅಂತ ತೋರಿಸ್ತಾ ಇದ್ದೀನಿ ನೀನು, ಆ ಲಕ್ಷ ಲಂಚ ತಗೊಳ್ತಾ ಇದ್ದೀನಿ ಹಂಗನ್ಬಿಟ್ಟು ನೀವು ಅವತ್ತು ನೋಟಿಸ್ ಕೊಟ್ರಲ್ಲ ಸರ್ ನನಗೆ, ಬೈದ್ಬಿಟ್ಟು ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್
ನಾನು ಅಲ್ಲ ಸರ್, ನಾನು ಯಾಕೆ ಬೈಬೇಕು, ಸರ್ ಮಾಡ್ಕೊಂಡ್ರಮ್ಮ ಈ ರೀತಿ ಒಳಗೆ ನೀವು ಒಂದು ಲಕ್ಷ ಎರಡು ಲಕ್ಷ ತಗೊಂಡು ಸಂಸ್ಥೆ ಹಾಳು ಮಾಡಬೇಡಿ, ಸಂಸ್ಥೆ ಸಂಬಳ ಕೊಡ್ತಾ ಇದೆ, ಆ ಋಣನಾದ್ರೂ ತೀರಿಸಿ, ನೀವು ಹೋಗೋನಾಗ ಒತ್ಕೊಂಡು ಹೋಗೋನಾಗ ಭಗವಂತನಾರು ನೆಮ್ಮದಿ ತಗೋತಾನೆ ಅಂತ ನಾನು ಹೇಳಿ ಕಳಿಸಿದ್ದೀನಿ.
ಸಂಸ್ಥೆಗೆ ಹಾಳು ಮಾಡ್ಬೇಡಿ ಅಂತ. ಹ್ಮ್ ಹ್ಮ್
ಅಂಥದ್ರಲ್ಲಿ ಇವ್ರು ನೋಟಿಸ್ ಕೊಟ್ಬಿಟ್ರೆ ಆಮೇಲೆ ನನಗೆ ಬಂದಿದ್ದು ಟ್ರಾನ್ಸ್ಫರು ಕ್ಯಾನ್ಸಲ್ ಮಾಡಿಬಿಟ್ರು. ಎಸ್ ಹಾಕಿರೋ ಆರ್ಡ್ರು ಎ ಬಿ ಅನ್ನೋದನ್ನ ಅದು ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ಸಿ ಡಿ ಅನ್ನೋದೇನೋ ತಗೊಂಡ್ರು, ಏನೋ ಮಾಡಿದ್ರು. ಆಮೇಲೆ ಟ್ರೈ ಇಲ್ಲಪ್ಪ ನೀವು ಟ್ರಾನ್ಸ್ಫರ್ ಆಗಬೇಕು ವೈನ್ ಟ್ವೆಂಟಿ ಫೈವ್ ಅಂದರು.
ಹ್ಮ್
ಹುಡುಗರೆಲ್ಲ ಬಂದರು. ನಮ್ಮಲ್ಲಿ ಇವಾಗಲೂ ಇದ್ದಾರೆ, ದೇವಗಳು ಇದ್ದಾರೆ, ಎಲ್ಲರೂ. ಗೋವಿಂದಪ್ಪ ಅದಕ್ಕೆಲ್ಲ ಯಾಕೆ ಪುಟ್ಟುಕೊಸಿ ಏನು ಹೆದ್ರ್ಕೊಳ್ಳೋದು, ಏನು ಹೆದ್ರ್ಕೋಬೇಡ, ಆರಾಮಾಗಿ ನೀನು ಡ್ಯೂಟಿ ಮಾಡು, ಇಲ್ಲೇ ಮಾಡು, ನಾ ಆರ್ಡ್ರ್ ಹಾಕೊಡೋದು ನಾವು ಮಾಡು ಅಂದರು. ಸರಿ, ಮನಸ್ಸು ಎಲ್ಲ ಒಂದು ಸ್ವಲ್ಪ ಚೂರು ಒಡೆದೋಗ್ಬಿಟ್ಟದೆ. ಅವ್ರಿಗೆ ತಡ್ಕೊಳಕ್ಕಾಗ್ಲಿಲ್ಲ ಅಂದಮೇಲೆ ಅವ್ರಿಗೆ ಎಳು ಅಳಕ್ ಬಂದ್ಬಿಟ್ಟದೆ. ಸ್ಪಾಟ್ ಹಿಡಿತೀನಿ, ಇವ್ರನ್ನ ಏನಾದ್ರು ಒಂದು ದಾರಿ ಮಾಡ್ತೀನಿ ಅಂತ ಅವ್ರು ಒಳಗೆ ಬಂದ್ಬಿಟ್ಟಾರೆ. ಅವ್ರ ಮನ್ಸಿಗೆ ನಾನು ಯಾಕೆ ಸರ್ ಇದು ಮಾಡಬೇಕು, ನನ್ನ ಕೈನಲ್ಲಿ ಆದಷ್ಟು ನಾವು ಒಳ್ಳೇದು ಮಾಡೀನಿ ಸಂಸ್ಥೆಗೆ.
ಅಂದ್ರೆ ನೀವು ಈ ತಪ್ಪುಗಳನ್ನ ಎತ್ತಿ ತೋರಿಸಿದ್ದಕ್ಕೆ ನಿಮ್ಮನ್ನ ಟ್ರಾನ್ಸ್ಫರ್ ಆರ್ಡರ್ ಮಾಡಿಸಿದ್ರು.
ಹಾಂ ಮಾಡಿಸಿದ್ರು.
ಓಕೆ ಸರ್, ಇವಾಗ ರಾಜಶೇಖರ್ ಅನ್ನುವ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಮೋಹಿತ ಈ ತರ ಒಂದು ಅನಾಮಧೇಯ ಟ್ರಾನ್ಸ್ಫಾರ್ಮರ್, ಕಂಪನಿ ಟ್ರಾನ್ಸ್ಫಾರ್ಮರ್ ನ ತಗೊಂಬಂದು ಒಂದು ಲೇಔಟ್ಗೆ ಫಿಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹೌದು
ಸರ್, ಇದರಲ್ಲಿ ಎಷ್ಟು ಸತ್ಯ ಇರ್ಬೋದು, ಎಷ್ಟು ಸುಳ್ಳು ಇರ್ಬೋದು ಸರ್?
ಸರ್, ಹಂಡ್ರೆಡ್ ಪರ್ಸೆಂಟ್ ಮೋಹಿತ ಇದು ಮಾಡೋದಂತೂ ಸತ್ಯ ಸರ್.
ಮಾಡಿರ್ತಾರೆ.
ಇಂಥವಕ್ಕೆಲ್ಲ ಸಪೋರ್ಟ್ ಫುಲ್ಲು ಮಾಡ್ತಾರೆ.
ಓಕೆ, ಒಂದು ಮೀಟರ್ನೇ ಮಾಡಿದವರು ಒಂದು ಟ್ರಾನ್ಸ್ಫಾರ್ಮರ್ ಮಾಡೋದೇ ದೊಡ್ಡ ವಿಷಯ ಅಲ್ಲ ಅಂತ ನೀವು ಹೇಳ್ತೀರಿ ಸರ್.
ಹಾಂ, ಏನು ದೊಡ್ಡದೇನಿಲ್ಲ. ಹೌದು.
ಈ ಓವರ್ ಆಲ್ ಈ ತರ ನೀವು ನೋಡಿ, ನಾನು ನಮ್ಮ ಪ್ರತಿ ವಿಡಿಯೋದಲ್ಲೂ ನಿಮ್ದೊಂದು
ಹ್ಞೂ ಇದು ಒಂದೇ ಅಲ್ಲ ಸರ್, ಕುಂಬಳಗೋಡಲ್ಲೂ ಅದೇ ಕೆಲಸ ಮಾಡಿರೋದು, ನಮ್ಮ ಕೆ ಈ ಅರ್ಚಕರ ಬಡಾವಣೆಯಲ್ಲೂ ಅದೇ ಕೆಲಸ ಮಾಡಿರೋದು, ಎಲ್ಲಿ ಮಾಡ್ತಾರೆ.
ಹ್ಮ್ ಇವ್ರು ಎಲ್ಲೆಲ್ಲಿ ಕೆಲಸ ಮಾಡಿದ್ರೆ ಅಲ್ಲೆಲ್ಲ ಮಾಡ್ತಾರೆ.
ಮತ್ತೆ ಅವ್ರಿಗೆ ಟ್ರಾನ್ಸ್ಫರ್ ಆಗಿತ್ತು, ರೆಮ್ಕೋ ಸ್ಟೇಷನ್ಗೆ ಏನೋ ಆಗಿತ್ತು ಅಂತ ಕಾಣಿಸುತ್ತೆ.
ಹೌದು ಹೌದು, ಎ ಡಬ್ಲ್ಯೂ ಆದ್ಮೇಲೆ.
ಆವಾಗ ಜಾಸ್ತಿ ಎಡಬಲಿ ಆದ್ಮೇಲೆ ಆಗಿತ್ತ?
ಹೌದು, ಪ್ರಮೋಷನ್ ಬಂದ್ಮೇಲೆ ಅವ್ರನ್ನ K P T C transfer ಮಾಡ್ತಾರೆ.
ಹಾಂ, ಇಲ್ಲ ಇಲ್ಲ, ಹಾಂ
ಅದನ್ನ ಕ್ಯಾನ್ಸಲ್ ಮಾಡ್ಕೊಂಬಂದು ಬಿಡದಿಲ್ ಕೂತ್ಕೋತಾರೆ ಮೇಡಮ್ ಅವರು.
ಹಾಂ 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 ಬಿಡದಿ ಕುಂತ್ಕೊಂಡಿದ್ದಾರೆ.
ಹಾ,
ಕುಂತ್ಕಡ ಅಲ್ಲ, ಕುಂಬಳಗೋಡು
ಅಲ್ಲ, ಕುಂಬಳಗೋಡು ಎ ಆಗಿದ್ರು.
ಏ ಆಗಿದ್ರು.
ಎ ಆದ್ಮೇಲೆ ಎ ಡಬ್ಲ್ಯೂ ಪ್ರಮೋಷನ್ ಬಂದ್ಮೇಲೆ ಅವ್ರನ್ನ K P T C L ಹಾಕ್ತಾರೆ.
ಹ್ಞೂ ಹ್ಞೂ
ಕೆ ಪಿ ಟಿ ಸಿ ಎಲ್ ಬಂದು ಮತ್ತೆ ಬಿಡದಿಲಿ ಟ್ರಾನ್ಸ್ಫರ್ ಆಗ್ತಾರೆ.
ಇಲ್ಲ, ಎರಡು ಸಾರಿ ಎರಡು ಸಾರಿ ಬಂದರು ಕುಂಬಳಗೋಡಿಗೆ.
ಯಾಕಂದ್ರೆ ಹೌದು ಹೌದು, ಇಲ್ಲಿ ಅರ್ಚಕರ ಬಡಾವಣೆಯಿಂದ ಮತ್ತೆ ಕುಂಬಳಗೋಡು ಹೋದ್ರು.
ಹ್ಞೂ, ಕುಂಬಳಗೋಡು.
ಯಾಕಂದ್ರೆ ಬಿಡದಿಲಿ ಒಂದು ಟ್ರಾಪ್ ಆಗತ್ತೆ, ಅಲ್ಲೂ ಲಂಚದ ಪ್ರಕರಣಕ್ಕೆ ಟ್ರಾಪ್ ಆಗುತ್ತೆ.
ಹ್ಞೂ
ಆ ಪ್ಲೇಸಿಗೆ ಬಂದು ಮೇಡಮ್ ಅವ್ರು ಕೂತ್ಕೊತಾರೆ.
ಹಾಂ, ಯಾರು ಸರ್ ಡ್ರಾಪ್ ಆಗಿದ್ದು?
ಆ ಟ್ರಾಪ್ ಆಗಿದ್ದವ್ರ ಹೆಸರು ನಾನು ಮರ್ತಿದ್ದೀನಿ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಹಾಂ
ಟ್ರಾಪ್ ಆದ್ರು ಒಟ್ಟಲ್ಲಿ ಬಿಡದಿಲಿ ಎ ಡಬ್ಲ್ಯೂ ಟ್ರಾಪ್ ಆದ್ರು. ಆ ಟ್ರಾಪ್ ಆದ್ಮೇಲೆ ಮೇಡಮ್ ಅವರು ಇಲ್ಲಿ ಬಂದು ಕೂತ್ಕೊತಾರೆ.
ಕೂತ್ಕೊಂತಾರೆ.
ಸರ್, ಓವರ್ ಆಲ್ ಆಗಿ ಇವಾಗ ನೀವು
ನಾನು ಆದ್ರೂ ಕೂಡ ನಾನು ಒಂದು ಮಾತಲ್ಲಿ ಮನಸ್ಸಿಂದ ನಾನು ಹೇಳ್ತಾ ಇದ್ದೀನಿ, ಹೃದಯದಿಂದ, ಈ ಅಮ್ಮನಿಗೆ ಯಾರಪ್ಪ ಎ ಡಬಲ್ ಪೋಸ್ಟ್ ಕೊಟ್ಟಿದ್ದು, ಕಳ್ಳರನ್ನ ತಗೊಂಡೋಗ್ಬಿಟ್ಟು ಸೀಟಲ್ಲಿ ಕುಂಡ್ರಿಸ್ಬಿಟ್ರೆ ಈ ಬೇಲಿನೇ ಎದ್ದು ಹಾಂ ಬೇಲಿನೇ ಎದ್ದು ಹೊಲ ಮೇಲಂಗೆ ಅಂತ ಮಾಡೋರಲ್ಲ.
ಕಳ್ಳರನ್ನೇ ಕಾವಲು ಕೂರಿಸ್ದಂಗೆ.
ನನಗೆ ಕ್ಲೀನಾಗಿ ನಾನು ಎಸ್ ಸಿ ಎಮ್ ಡಿ ಹತ್ರನಾದ್ರು ಹೋದ್ರೆ ಏನಾದ್ರು ಕೆಲಸ ಆಗ್ಬೋದೇನೋ ಅಂತ ನೆನೆಸ್ಕೊಂತಾ ಇರುವೆ ಯಾವಾಗಲೂ. Nimma Vaani ತಂಡದಲ್ಲಿ ಕಾಂಟ್ಯಾಕ್ಟ್ ಮಾಡೋಣ, ಬಳಿಗಾರವ್ರನ್ನ ನೋಡೋಣ, ಟ್ರೈ ಮಾಡೋಣ. ಅದಾಗೋದು ಬಿಡೋದು ಅದು ಯಾಕಂದರೆ ಎಲ್ಲೆಲ್ಲ ಒಂದೊಂದು ಕಡೆಗೆ ಕರಪ್ಷನ್ಗಳು ನಡೀತಾ ಇದೆ, ಎಲ್ಲ ಜೊತೆ ಸೇರ್ಕೊಂಡಿರ್ತಾರೆ.
ಖಂಡಿತ
ಕ ಈಗ ಕಳ್ಳರಿಗೆ ಕಳ್ಳರೇ ಸಪೋರ್ಟ್ ಮಾಡ್ತಾ ಇರ್ತಾರೆ, ಒಳ್ಳೆಯವರಿಗೆ ಯಾರೂ ಸಪೋರ್ಟ್ ಮಾಡಲ್ಲ.
ಖಂಡಿತ ಖಂಡಿತ,
ಸ್ಟ್ರೈಟ್ ಫಾರ್ವರ್ಡ್ಗೆ ಯಾರೂ ಬರಲ್ಲ, ಅವ್ರನ್ನ ತೆಗಿತಾರೆ,
ಹೌದು
ಇವರೆಲ್ಲ ಹೋಗ್ಬಿಡ್ತಾರೆ ಕಳ್ಳರನ್ನ.
ಹೌದು, ಖಂಡಿತ.
ಅದೊಂದನ್ನ ಸ್ವಲ್ಪ ಮನಸ್ಸಲ್ಲಿ ಮಡಿಕೊಂಡು ಇವತ್ತು ಅದೇನೋ ದೇವ್ರ ಭಾಗ್ಯ ಸಿಕ್ದಾಗ ಸಿಕ್ಕರೆ ನನ್ನ ಕೈನಾಗದನ್ನ ನನ್ನ ಸಂಸ್ಥೆನ ಉಳಿಸಿ.
ದೊಡ್ಡ ಮಾತು, ದೊಡ್ಡ ಮಾತು, ದೊಡ್ಡ ಮಾತು. ಎಸ್ ಸರ್. ಸರ್, ಇವಾಗ ಓವರ್ ಆಲ್ ಆಗಿ ನೋಡೋದಾದ್ರೆ ಕರಪ್ಷನ್ಸ್ ಅಂತೂ ನೋಡಿ, ನಿನ್ನೆ ಒಂದು ಆ ಚಿತ್ರದುರ್ಗದಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಟ್ರಾಪ್ ಆದ್ರು,
ಹ್ಞೂ ಗೊತ್ತಾಯ್ತು ಸರ್, ಮೂರುವರೆ ಲಕ್ಷ. ಹ್ಞೂ ಹೌದು,
ಚಂದ್ರಪ್ಪ ಅಂತ. ಹ್ಮ್ ಸರ್, ಇವಾಗ ನೀವು ಎಂಬತ್ತಾರರಿಂದ ಕಂಪನಿ, ಎಂಬತ್ನಾಲ್ಕರಿಂದ ಕಂಪನಿ ನೋಡ್ಕೊಂಡ್ ಬಂದಿದ್ದೀರಿ, ಎಂಬತ್ತೈದು ಎಂಬತ್ನಾಲ್ಕರಿಂದ ನೀವು ಕಂಪನಿ ನೋಡ್ಕೊಂಡ್ ಬರ್ತಾ ಇದ್ದೀರಿ.
ಎಂಬತ್ತೈದು.
ಇದರಲ್ಲಿ ಅನ್ನ ತಿಂದಿದ್ದೀರಿ, ಜೀವನ ಕಟ್ಕೊಂಡಿದ್ದೀರಿ, ಮಕ್ಕಳು ಮದುವೆ ಮಾಡಿದ್ದೀರಿ, ಅವ್ರಿಗೊಂದು ಭವಿಷ್ಯ ರೂಪಿಸಿದ್ದೀರಿ.
ಹೌದು.
ಇವತ್ತು ರಿಟೈರ್ಡ್ ಆಗ್ಬಿಟ್ಟು ನೀವು ನಿಮ್ಮ ಒಂದು ರಿಟೈರ್ಮೆಂಟ್ ಲೈಫ್ನ ಎಂಜಾಯ್ ಮಾಡ್ತಾ ಇದ್ದೀರಿ. ಸರ್, ಇದನ್ನೆಲ್ಲ ನೋಡ್ತಾ ಇದ್ರೆ ಮುಂದಕ್ಕೆ ಕಂಪನಿ ಪರಿಸ್ಥಿತಿ ಏನಾಗ್ಬೋದು ಸರ್?
ಹ್ಞೂ ಕಂಪನಿ ಪರಿಸ್ಥಿತಿ ಅಧೋಗತಿ ಎದ್ದೋಗಿದೆ, ಎದ್ದೋಗಿದೆ, ಎಲ್ಲ ಹೋಗ್ಬಿಟ್ಟಿದೆ.
ಇವಾಗ ಎದ್ದೋಗಿದೆ ಆಲ್ಮೋಸ್ಟ್. ಹಾ
ಈಗೆಲ್ಲ ಈ ಸರ್ಕಾರನೂ ಹಂಗೆ ಇದೆ. ನಮ್ಮ ಹೈಕೋರ್ಟ್ ಆರ್ಡ್ರನ್ನ ಯಾರು ತಗೊಳ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಗೈಡೆನ್ಸ್ ಕೊಡೋರಿಲ್ಲ. ನಮ್ಮ ಸರ್ಕಾರ ಅಂತೂ ಅಷ್ಟಕ್ಕೆ ಬಿಟ್ಬಿಟ್ಟಿದೆ. ಸಿ ಸಿ ತೊಗೊಂಬಂದು ಓ ಸಿ ತೊಗೊಂಬಂದು ನೋಡಿದ ನಮ್ಮ ಮನೆ ಇದು ಟೆಂಪ್ರವರಿ ಒಳಗೆ ಓಡ್ತಾ ಇದೆ.
ಹ್ಮ್
ಎರಡು ವರ್ಷ ಟೆಂಪ್ರವರಿ ಇರ್ತದೆ, ಆಮೇಲೆ ಏನು ಮಾಡೋದು ಏನು ಮಾಡೋದು?
ಏನ್ ಮಾಡೋದು
ನಾವು ಒಂದು ವರ್ಷ ಆಗಿದೆ
ಹ್ಮ್
ಏನದು ಪ್ಲ್ಯಾನ್ ತಗೊಂಡು ಬೋರ್ವೆಲ್ಗೆ ಅಪ್ರೂವಲ್ ತಗೊಂಡು ಒಂದು ವರ್ಷ ಆಗಿದೆ, ಬೋರ್ವೆಲ್ ಹಾಕ್ಸ್ಬಿಟ್ಟಿದ್ದೀವಿ.
ಹ್ಮ್
ಆಮೇಲೆ ಸಾಲನೋ ಸೋಲನೋ ಮಾಡಿ ಮಗಳು ಒಡೆಯ ಇಬ್ಬರು ಸಮೇತ ಸೇರ್ಕೊಂಡು ಮಾಡ್ಕೊಂಡಿದ್ದಾರೆ. ಏನು ಆ ದೇವರು ಅವ್ರನ್ನ ನಾವು ಬದುಕಿಸ್ಬೇಕಾಗತ್ತೆ.
ಎಸ್ ಸರ್, ಇವಾಗ ಮೋಹಿತ ಮೋಹಿತನ ನಿಮ್ಮ ವಾಣಿಯಲ್ಲಿ ಪ್ರಸಾರ ಮಾಡಿರೋದ್ರಲ್ಲಿ ಏನಾದ್ರು ಅತಿಶಯೋಕ್ತಿ ಇದೆಯಾ?
ಹ್ಞೂ ಹ್ಞೂ ಏನಿಲ್ಲ ಸರ್, ಮಾಡಿರೋದು ಕರೆಕ್ಟಾಗಿದೆ.
ಕರೆಕ್ಟ್ ಆಗಿದೆ. ಓಕೆ, ಚಂದ್ರಶೇಖರ್ ಕೊಟ್ಟಿರೋದು ಕರೆಕ್ಟ್ ಆಗಿದೆ ಕಂಪ್ಲೇಂಟ್,
ಅವರು ಪಾಪ ಕಷ್ಟಪಟ್ಟು ಚಂದ್ರ ಅವರು ಕಷ್ಟಪಟ್ಟು, ಯಾಕಂದ್ರೆ ಮುನ್ನೂರು ಪೇಜು ಮುನ್ನೂರು ಪೇಜು ಅಂತ ಅಂದಾಗ ಇವ್ರು ಇಷ್ಟೆಲ್ಲ ಮಾಡಿದವ್ರಿಗೆ ನಾನು ಏನೂ ಮಾಡಿಲ್ವಲ್ಲ.
ದಾಖಲಾತಿಗಳು. ಹೌದು, ಇಲ್ಲ ಅದು ಆಕ್ಚುಲಿ ಒಂದ್ ಪರ್ಸೆಂಟೇ ಅವ್ರು ತೋರಿಸಿದ್ ನಮ್ಗೆ.
ಹಾ ಹಾ
ಆ ಬಂಡಲ್ ಒಂದೇ ಪರ್ಸೆಂಟ್, ಇನ್ನೂ ಆ ಥರದ ಹತ್ತು ಹದಿನೈದು ಬುಕ್ ಇದೆ ಅಂತೆ ಅವ್ರ ಹತ್ರ.
ಹಾ ಅವ್ರ ಹತ್ರ ನೋಡಿ, ಅವ್ರಿಗೆ ನಿಜವಾಗ್ಲೂ ನಾನು ನನ್ನ ಸಂಸ್ಥೆ ಪರವಾಗಿ ಚಿರುಣಿ ಹೇಳ್ತೀನಿ, ಯಾಕಂದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಸರ್.
ಹಾ, ಅದೊಂದೇ.
ನನ್ನ ಸಂಸ್ಥೆನೇ ಈ ಥರ ಅನುಕೂಲ ಮಾಡ್ತಾವ್ರಲ್ಲ ಅನ್ನೋದಕ್ಕೆ ಇದು ದೊಡ್ಡ ಕಾರಣ. ಇವತ್ತು ನಾವು ಸಾಲ ಸೋಲ ಮಾಡ್ಕೊಂಡು ನನ್ನ ಹೆಸರಲ್ಲಿ ಏನಿಲ್ಲ, ಒಂದು ಸೈಟ್ ಇಲ್ಲ, ಒಂದು ಮನೆ ಇಲ್ಲ. ಇವತ್ತು ಬಾಡಿಗೆ ಮನೇಲಿ ಇದ್ದೀವಿ. ಇವತ್ತು ಮಕ್ಕಳಿಗೆ ಸೈಟ್ ತಗೊಂಡ್ರು ಮಾಡ್ಕೊಂಡ್ರು, ಸಾಲನೋ ಸೋಲನೋ ಈ ಸರ್ಕಾರನೋ ಓ ಸಿ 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 ಅಂತಂದು ಅದಕ್ಕೂ ಕೊಡ್ತಾ ಇಲ್ಲ, ಟೆಂಪ್ರವರಿ ಒಳಗೆ ಓಡ್ತಾ ಇದೆ. ಈಗ ನಾನು ಏನಾಗಬೇಕು? ನಾನು ಡಿಪಾರ್ಟ್ಮೆಂಟಲ್ಲಿ ಇದ್ದು ಅಷ್ಟು ಆನೆಸ್ಟ್ ಕೆಲಸ ಮಾಡಿ ನಮ್ಮ ಮನೆಗೆ ವಿದ್ಯುತ್ ಶಕ್ತಿ ಇಲ್ಲ ಅಂತಂದಾಗ
ಖಂಡಿತ ಎಸ್, ಕೇಳಿಸ್ಕೊಂಡ್ರಲ್ಲ, ಗೋವಿಂದೇಗೌಡರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಅಂದ್ರೆ ತನ್ನ ತಾಯಿನ ಪ್ರೀತಿಸುವ ಪ್ರತಿ ವ್ಯಕ್ತಿ ತನ್ನ ತಾಯಿಗೆ ನೋವಾದಾಗ, ತನ್ನ ತಾಯಿನ ಬೈದಾಗ, ತನ್ನ ತಾಯಿಗೆ ಆಘಾತ ಆಗ್ತಿರುವಾಗ ಪ್ರತಿ ಮಗುನು ಅಳುತ್ತೆ ಕಣ್ರಿ.
ತಾಯಿ ಋಣ ಸಂಸ್ಥೆ ಋಣ ಎರಡು ತೀರ್ಸಕ್ಕೆ ಆಗಲ್ಲ.
ನೋಡಿ, ಇಂಥ ವ್ಯಕ್ತಿಗಳು ಡಿಪಾರ್ಟ್ಮೆಂಟಿಂದ ರಿಟೈರ್ಡ್ ಆಗಿ ನಾಲ್ಕೈದು ವರ್ಷ ಆಗ್ತಾ ಬಂತು, ಇನ್ನೂ ಎಷ್ಟು ಪ್ರೀತಿ ಇದೆ ಇವರ. ನಮ್ಮ ಪ್ರತಿ ವಿಡಿಯೋದಲ್ಲಿ ಇವ್ರು ಹಾಕುವ ಒಂದೊಂದು ಮೆಸೇಜ್ ಇದೆಯಲ್ಲ, ಕರೆಕ್ಟಾಗಿ ಅಧಿಕಾರಿಗಳು ನೋಡಿ ಓದ್ಬಿಟ್ರೆ, ಕರೆಕ್ಟಾಗಿ ನೋಡಿ ಓದ್ಬಿಟ್ರೆ ನಿಜವಾಗ್ಲೂ ಗೊತ್ತಾಗತ್ತೆ ಅವ್ರಿಗೆ.
ಜೊತೆಗೆ ಇನ್ನೊಬ್ರು ಇದ್ದಾರೆ ಸರ್, ಎಚ್ ಚಂದ್ರಶೇಖರ್ ಅಂತ, Y M twenty two A E. ಅವರು ಎಷ್ಟಾಗರ್ನ ಮಾಡಾಕ್ಬಿಟ್ರು.
ಹ್ಮ್
ಇವರೆಲ್ಲ ಎಸಗೆಡ್ಡಗರೆ ಹೆಡ್ ಬಾಸ್ ಅವರೇ.
ಹ್ಮ್ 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 ಹ್ಮ್.
ಇಂಥವರೆಲ್ಲ ಇರೋದ್ರಿಂದ ನನ್ನ ಸಂಸ್ಥೆ ಎಂದಿಗೂ ಮೇಲ್ಗಡೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಸರ್. ಒಳಗೆ ಇದ್ದಾವೆ, ವೈಂಡಮ್ ಒಳಗೆ ಇದ್ದಾವೆ, ಪ್ರಾಪರ್ ಚಾನಲ್ ಒಳಗೆ ಇದ್ದಾವೆ. ಇನ್ನು ವೈಂಡಮ್ ಬಿಟ್ಬಿಟ್ಟು ಸಬ್ ಡಿವಿಷನ್ಗೆ ಹೋಗೋಕ್ಕಾಗುತ್ತಾ? ಸಬ್ ಡಿವಿಷನ್ ತಿನ್ಕೊಂಬಿಟ್ಟಿರ್ತಾರೆ. ಹಂಗಾಗಿದೆ.
ಇದು ಕೇವಲ ಒಂದು ವೈಂಡಮನೆ ಕಥೆ ಇದು.
ಹಾಂ, ಇದು ಮೋಹಿತ ವೈಂಡಮ್ ಮಾತ್ರ. ವೈಡಮ್ ಟ್ವೆಂಟಿ ಫೈವ್ದು, ವೈಡಮ್ ಟ್ವೆಂಟಿ ಟೂ ತಗೊಂಡ್ರೆ ನನ್ನ ಹಿಂಗೆ ಕುಡಿಸ್ಬಿಟ್ರು. ವೈಡಮ್ ಟ್ವೆಂಟಿ ಟೂನಲ್ಲಿ ಅದೇ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಜೆ ಇಗಳನ್ನ ನಿಂದಿರ್ಬೇಕಾಗಿತ್ತು, ವಿಜಿಲೆನ್ಸ್ ಅವ್ರು ನಾನು ಮುಂದೆ ಬರ್ಬೇಕಾಗಿತ್ತು.
ಹ್ಮ್ ಹ್ಮ್
ನಾನು ಅವರಿಂದ ಮುಂದೆ ಗಾಡಿ ತಗೊಂಡು ಹೋಗ್ತಾ ಇದ್ದೆ.
ಹ್ಮ್
ಆ ರೀತಿ ಒಳಗೆ ಕೆಲಸ ಮಾಡಿದ್ದೀನಿ ಅಂದರೆ ನನ್ನ ಸಂಸ್ಥೆಗೆ ಆ ತಿಂತಾ ಇರೋದಕ್ಕೆ ಋಣ, ಆ ಋಣ ತೀರ್ಸೋದಕ್ಕೆ ನಾನು ಓಡಾಡಿದ್ದೀನಿ. ಒಂದೊಂದು ಅಜ್ಜೆನೂ ಒಂದೊಂದು ಏರಿಯಾಕ್ಕೂ ಅಷ್ಟು ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ.
ಇದು ಮೋಹಿತಾ ಮೇಡಮ್ನ ಕೇವಲ ಒಂದು ಸಣ್ಣ ಕತೆ. ಇದರ ಜೊತೆಯಲ್ಲಿ ಅಶೋಕ್ ಎಂಡಗಾರ್ ಎನ್ನುವ ಎ ಡಬ್ಲ್ಯೂ ಅವರು ಸಹ ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದಾರೆ. ಅವರು ಸಹ ಇದಕ್ಕೆ ಭಾಗಿದಾರರು ಅಂತ ನೇರವಾಗಿ ಗೋವಿಂದೇಗೌಡರು ಅವ್ರ ಹತ್ರ ಮೂಲ ಆಧಾರಗಳನ್ನ ಇಟ್ಕೊಂಡೆ ಮಾತಾಡ್ತಾ ಇದ್ದಾರೆ, ಪ್ರತ್ಯಕ್ಷ ದರ್ಶಿಗಳು ಆಗಿದ್ದಾರೆ.
ಕಾಪಿಗಳು ಇದ್ದಾವೆ, ಎಲ್ಲೋ ಅಪ್ಲೋಡ್ ಮಾಡ್ಕೊಂಡಿದ್ದೀನಿ.
ಮೋಹಿತಾ ಅವರು ಇವರೇನು ಕಾಲಾವಧಿ ಇವ್ರದ್ದೇನಿತ್ತು ಎ ಇ ಆಗಿ ಕಾಲಾವಧಿ ನಿರ್ವಹಿಸುವಾಗ ಕೆಂಗೇರಿಯ ಕೆ ಒನ್ ಉಪವಿಭಾಗದ ಅರ್ಚಕರ ಬಡಾವಣೆ ಮತ್ತು ಕುಂಬಳಗೋಡು ಉಪವಿಭಾಗದಲ್ಲಿ ಇವರು ಎ ಇ ಆಗಿದ್ದಾಗ ನೂರಾರು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ, ಕೋಟ್ಯಾಂತರ ರೂಪಾಯಿ ಸಂಸ್ಥೆಗೆ ನಷ್ಟ ಉಂಟು ಮಾಡಿದ್ದಾರೆ ಅಂತ ಗೋವಿಂದಗೌಡರು ನೇರವಾಗಿ ಹೇಳ್ತಾ ಇದ್ದಾರೆ. ಅವರ ನೇರವಾದ ಮತ್ತು ನೇರ ನುಡಿಗಳು ಮೇಲಧಿಕಾರಿಗಳು ಎಚ್ಚೆತ್ಕೊಂಡು ಇಂಥ ಕಳ್ಳ ಕಾಕರನ್ನ ಕಟ್ಟಿ ಹಾಕುವಂತ ಕೆಲಸ ಮಾಡಬೇಕು. ಬಟ್ ಸರ್, ನನಗಂತೂ ನಂಬಿಕೆ ಇಲ್ಲ ಸರ್.
ಸದೆ ಬಡಿಬೇಕು. ಹ್ಞೂ ಹ್ಞೂ ಹೌದು,
ಯಾಕೆ ಅಂದ್ರೆ ನಾನು ನೋಡ್ದಂಗೆ ಬೆಸ್ಕಾಂ ಅಲ್ಲಿ ಯಾರೇ ತಪ್ಪು ಮಾಡ್ಲಿ, ಬೆಸ್ಕಾಂಗೆ ಎಷ್ಟೇ ಅಪವಾದ ಬರ್ಲಿ, ಬೆಸ್ಕಾಮಿನ ಮರ್ಯಾದೆ ಎಷ್ಟೇ ಹೋಗ್ಲಿ, ಯಾರೊಬ್ಬರು ಯಾವೊಬ್ಬ ತಪ್ಪು ತಪ್ಪಿತಸ್ಥರಿಗೆ ಒಂದು ಸಣ್ಣ ನೋಟಿಸ್, ಕಾರಣ ಕೇಳಿ ನೋಟಿಸ್ ಅನ್ನುವ ಒಂದು ನೋಟಿಸ್ ಅನ್ನು ಸಹ ಕೊಡ್ತಾ ಇಲ್ಲ ಸರ್.
ಹ್ಞೂ ಹ್ಞೂ ಕೊಡ್ತಾ ಇಲ್ಲ.
ಇವತ್ತು ನೀವು ನೋಡ್ದಂಗೆ ಎಷ್ಟೋ ಪ್ರಕರಣಗಳು ಬೆಳಕಿಗೆ ತಂದಿದ್ದೀವಿ, ನಿಮ್ಮ ವಾಣಿ ಮುಖಾಂತರ ತೋರಿಸಿದೀವಿ.
ಹೌದು ಹೌದು ನಾನು ಪ್ರತಿದಿನ ನಿಮ್ಮನ್ನ ನೋಡ್ತಾ ಇರ್ತೀನಿ ಸರ್.
ಸ್ವಾಮಿ ಇವನ್ ಲಂಚ ತಗೊಂಡಿದ್ದಾನೆ, ಇವನು ಇಂಥ ಕೆಲಸ ಮಾಡಿದ್ದಾನೆ ಅಲ್ವಾ ಸರ್?
ಪ್ರತಿದಿನ ನಾನು ಅದನ್ನೇ ಅದೊಂದು ಬಿಟ್ಟರೆ ನಾನು ನನ್ನ ಸಂಸ್ಥೆ ಬಗೆಗೆ ನಾನು ಇನ್ನೇನು ಮಾಡ್ತಾ ಇಲ್ಲ.
ಪ್ರತಿದಿನ ತೋರಿಸ್ತಾ ಇದೀವಿ ಸರ್.
ಹೌದು.
ಇವತ್ತಿನವರೆಗೂ ಸಣ್ಣ ಒಂದು ನೋಟಿಸ್ ಅನ್ನು ಕೊಟ್ಟಿಲ್ಲ ಸರ್.
ಹ್ಞೂ
ನಿಮಗೆ ಎಷ್ಟು ಬೇಜಾರು ಬಾಧೆ ಇದೆಯೋ, ನಿಮ್ಗೆ ಎಷ್ಟು ಕಣ್ಣಲ್ಲಿ ನೀರು ಬರ್ತಾ ಇದೆಯೋ, ನಾನೊಬ್ಬ ಗುತ್ತಿಗೆದಾರನಾಗಿ ಈ ಸಂಸ್ಥೆ ಪ್ರೀತಿಸುವ ಮಗನಾಗಿ ಮತ್ತು ಈ ಸಂಸ್ಥೆಯಿಂದ ಅನ್ನ ತಿಂತು ನನ್ನ ಕುಟುಂಬನ ಸಾಕ್ತಿರೋನಾಗಿ ನನಗೂ ಅಷ್ಟೇ ಕಣ್ಣಲ್ಲಿ ನೀರು ಬರುತ್ತೆ ಸರ್.
ಇನ್ನೂ ಒಂದು ಸರ್, ಹೌದು.
ಆದ್ರೆ ನಾನು ಅಳಂಗಿಲ್ಲ, ನೀವು ಅಳ್ತಾ ಇದ್ದೀರಾ ಸಹಜ.
ಹ್ಞೂ
ಯಾಕಂದ್ರೆ ನಿಮ್ಮ ಆ ಒಂದು ಮನಸ್ಸು ಅಷ್ಟೊಂದು ನೊಂದಿದೆ.
ಮೂವತ್ತ ಮೂವತ್ನಾಲ್ಕು ವರ್ಷ ಸರ್ವಿಸ್ ಒಳಗೆ ಇಂಥವರೆಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದಾರಲ್ವಾ. ಏನು ಬರ್ತದೆ, ಏನು ಏನು ಹೊತ್ಕೊಂಡು ಹೋಗ್ತಾರೆ ಅಂತ ನನಗಂತೂ ಗೊತ್ತಾಯ್ತಲ್ಲ. ಏನು ಹೊತ್ಕೊಂಡು ಹೋಗ್ತಾರೆ ಹೋಗೋವಾಗ? ಒಳ್ಳೇದು ಯಾವುದು? ಸಂಸ್ಥೆಗೆ ನಾವೇನು ಮಾಡಿದ್ವಿ, ಹತ್ತು ಜನಕ್ಕೆ ನಾವು ಏನು ಮಾರ್ಗದರ್ಶನ ಕೊಟ್ವಿ, ನಾವು ನೌಕರರ ಬಗ್ಗೆ ನಾವು ಯಾವುದು ನಮ್ಮ ಕಾಳಜಿ ವಹಿಸಿದ್ದು.
ಕಾಳಜಿ ವಹಿಸಿದ್ವಿ. ಆ, ಇದು ದಯವಿಟ್ಟು ಬೆಸ್ಕಾಂ ಎಂ ಡಿ ಅವರು ಶಿವಶಂಕರ್ ಅವರು ಒಂದ್ ಸ್ವಲ್ಪ ಗಮನ ಹರಿಸಿ. ಇದು ಕೇವಲ ಒಬ್ಬ ಮೋಹಿತಳ ಕತೆ ಇದು. ಇನ್ನು ಮಿಕ್ಕಂತಹ ಅವ್ರದ್ದು ಇನ್ನೆಷ್ಟೆಲ್ಲ ಹಗರಣಗಳು ಇರ್ಬೋದು. ಇವತ್ತೇನು ಇಪ್ಪತ್ಮೂರು ಸಾವಿರ ಕೋಟಿ ನಷ್ಟಕ್ಕೆ ಏನು ಇಲಾಖೆ ತಂದು ಇಟ್ಟಿದ್ದೀರಲ್ಲ, ಇದೆಲ್ಲದಕ್ಕೂ ಇವೆಲ್ಲ ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನೋ ರೀತಿಯಲ್ಲಿ ಇವರೆಲ್ಲರೂ ಸೇರಿ ಮಾಡ್ತಿರುವಂತಹ ಒಂದು ದೊಡ್ಡ ಹುನ್ನಾರ ಹಗರಣಗಳು ಮತ್ತು ಆ ತಾಯಿ ಒಡಲಿಗೆ ಒಂದು ಏನು ಕೊಡ್ಲಿ ಹಾಕುವಂತಹ ಕೆಲಸ ಎಲ್ಲಾ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ವೇನೋ. ಅದರಲ್ಲೂ ಇನ್ನೊಂದಿಷ್ಟು ಜನ ಈ ತರ ಗೋವಿಂದೇಗೌಡರ ತರ ಪ್ರಾಂಪ್ಟ್ ಆಗಿ ತನ್ನ ಸಂಸ್ಥೆನ ಉಳಿಸ್ಬೇಕಂತ ಒದ್ದಾಡ್ತಿರುವಂತ ಹೃದಯಗಳು ಇದೆ, ಖಂಡಿತವಾಗ್ಲೂ ಇದೆ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಅದರಲ್ಲಿ ಬಹುಪಾಲು ಸಂಸ್ಥೆಯನ್ನ ಹಾಳು ಮಾಡುವಂತಹ ವ್ಯಕ್ತಿಗಳೇ ಜಾಸ್ತಿ ಸೇರ್ಕೊಂಡಿರೋದ್ರಿಂದ ಮುಂದೊಂದು ದಿನ ಬೆಸ್ಕಾಂ ಅಥವಾ ಎಸ್ಕಾಂಗಳು ಉಳಿಯುವುದು ಕಷ್ಟ ಸಾಧ್ಯ ಆಗಿದೆ. ದಯವಿಟ್ಟು ಬೆಸ್ಕಾಂ ಎಂ ಡಿ ಅವರು ಇವೆಲ್ಲ ಏನು ಇವತ್ತೆಲ್ಲ ನಾವೇನು ಒಂದು ಆರೋಪಗಳನ್ನ ಹೊರಿಸ್ತಾ ಇದ್ದೀವಿ, ಆ ಆರೋಪಗಳ ಬಗ್ಗೆ ತನಿಖೆ ಮಾಡಿಸಿ. ನಮ್ಮ ಆರೋಪಗಳು ತಪ್ಪಾಗಿದ್ರೆ ನಮ್ಮ ಮೇಲೆ ಶಿಕ್ಷೆ ಆಗಲಿ, ಅದೇ ತಪ್ಪುಗಸ್ತರು ಅವರು ಆರೋಪಿಗಳು ಅಂತ ಸಾಬೀತಾದ್ರೆ ಅವ್ರಿಗೂ ಶಿಕ್ಷೆ ಆಗಲಿ ಅಂತ ಈ ಎಪಿಸೋಡ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Nimma Vaani, ಇದು ಕನ್ನಡಿಗನ ಧ್ವನಿ.